ನಮ್ ಪದ್ದನ್ ಎಲ್ಲರ ಕಾಣ್ತನ್ರಪ್ಪ, ಅಲ್ಲೆಲ್ಲರ ಕಂಡಲ್ಲ ಐತೆ. ಪದ್ದು ನಿಂದ ಎಲ್ಲಿ ಕಾಣಕವಲ್ದಂತ.
ಲೋಕವೇ ಹೇಳಿದ ಮಾತಿದು, ವೇದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದ ವಿಸ್ತಾರವೇ ಕೇಳಿದು. ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಚಿಂತೆಯಲ್ಲಿ ಬೀಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಸಿಗದು ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಸಿಗದು ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದ ವಿಸ್ತಾರವೇ ಕೇಳಿದು.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದುಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೂ, ಪ್ಯಾರ್ಗೆ ಆಗ್ಬಿಟ್ಟತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನುಗೀನು ಬರ್ತಾ ಇಲ್ಲ ಮುಂದಕ್ಕೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೂ, ಪ್ಯಾರ್ಗೆ ಆಗ್ಬಿಟ್ಟೈತೆ.
नैनों में सपना, सपनों के सजनी, सजना पे दिल ला गया, तू सजना पे दिल ला गया, तू सजना पे दिल ला गया. ಅರೆ ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
ಸಾಕು ನಿಲ್ಸ್ರ, ಸಾಕು ನಿಲ್ಸ್ರ. ಅಲ್ಲಲೇ ಪದ್ದು, ಅಲ್ಲಿ ನೋಡಿದ್ರ ನಿಮ್ಮ ಬೆಕ್ಕಿನ ಮರಿ ಗಟಾರದಾಗ ಬಿದ್ದು ಮ್ಯಾವ್ ಮ್ಯಾವ್ ಅಂತ ಒದರಾಕತ್ತೈತಿ. ಇಲ್ಲಿ ನೋಡಿದ್ರ ಈ ಮಂಗ್ಯಾನ ಮಗನ ಕೈ ಸೇರಿ ಗಿವ್ ಗಿವ್ ಅಂತ ಕುಣಿಯಾಕತ್ತೀಯಲ್ಲ, ನಿನಗೆ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಏನ್ರ ಐತೇನ?
ಏನು ನಮ್ಮ ಬೆಕ್ಕಿನ ಮರಿ ಗಟಾರದಾಗ ಬಿದ್ದಿತ್ತ?
ಏ ಏ ಏ ತಡ್ಕಲ್ಲ, ಅಷ್ಟ್ಯಾಕೆ ಹಂಗ್ ಮಾಡ್ತಿ? ಈ ಲೈಕ್ ಪಕ್ಕ ಇರೋ ಮಠ ನಿನ್ನ ಬೆಕ್ಕಿನ ಮರಿ ಬಗ್ಗೆ ಚಿಂತೆ ಮಾಡ್ಬೇಡ.
ಅಂದ್ರ ನಿನಗ ಗೊತ್ತೈತಿ ಅನ್ನಂಗಾತ. ಲೇ ದೋಸ್ತ, ದೋಸ್ತ ಅಂದ್ರ ನೀನ ನೋಡಲೆ ದೋಸ್ತ. ದೋಸ್ತ, ಆ ಬೆಕ್ಕಿನ ಮರಿ ಕೊಡಲೆ ಮರೆಯ, ನಿನಗ ಪುಣ್ಯ ಬರ್ತೈತಿ. ಮತ್ತ ನಿನಗ 100 ರೂಪಾಯಿ ಕೊಡ್ತೀನಿ. ಎಲ್ಲಿ ನಮ್ಮ ಶಕನಳ್ಳಿ ಅಣ್ಣ ಅಂಗಡಿ ಹಾಕ್ಯಾನ, ಅಂಗಡಿ ಹೋಗಿ 100 ರೂಪಾಯಿದಾಗ ಬಜಿ ತಿಂದು, ಮಿರ್ಚಿ ತಿಂದು, ಖಾರ ತಿಂದು, ಚಾ ಕುಡ್ದು ಮಜಾ ಮಾಡ. ಆದ್ರೆ ಬೆಕ್ಕಿನ ಮರಿ ಕೊಟ್ಬಿಡು.
ಆ ಕರೆ ಮಗನ ಗೆಳೆಯ ಅಂದ್ರ ಇವನ ನೋಡ್ರಿ, ಗೆಳೆಯ ಗೆಳೆಯ ಅಂತ ಹೇಳಿ ಹಂಗ ಮಗ ಸೀದಾ ಗೋಮಾಳಕ್ಕ ಕೈ ಹಾಕ್ಯಾನ. ಅಲ್ಲಲೇ ಮಗನ, ಈ ಪದ್ದೂನು ಬೆಕ್ಕ ಅಂತ ಕಂಡು ಹಿಡ್ದ ಗಟರ್ದಾಗ ಬಿದ್ದಿದ್ದನ್ನ ಮ್ಯಾಕ್ ಎತ್ಕೊಂಡು ಅದ್ರ ಮೈ ತೊಳೆದು ಈಕಿ ಕೊಟ್ರಾತಂತ ಹೇಳಿ ನಮ್ಮ ಮನ್ಯಾಗ ಇಟ್ಟು ಬಂದೇನಿ. ಈಗ ಈ ಬೆಕ್ಕಿನ ಮರಿ ನಾನು ನಿನ್ನ ಕೈಯಾಗ ಕೊಟ್ಟೆ ಅಂದ್ರ ಆ ದ್ಯಾಮವ್ವನ ಗುಡಿ ಮುಂದೆ ಹೋಗಿ ಗಂಟಿ ಬಾರ್ಸ್ಬೇಕೇನ ಆ ಮಗನ ಗಂಟಿನ?
ಯಪ್ಪ, ನಮ್ಮೂರ್ ದ್ಯಾಮವ್ವನ ಮಗನ, ನೀನ್ ಹೋಗಿ ಅಲ್ಲಿ ಗಂಟಿನಾರ ಬರ್ಸು, ಇಲ್ಲ ಮುಂಡ್ರಿಗೆ ಹೋಗಿ ಹನುಮಪ್ಪ ಮುಂದೆ ಭಜನೆರ ಮಾಡು. ಅದನ್ನ ತಗೊಂಡು ನಾ ಏನ್ ಮಾಡ್ಲಿ? ನಮ್ಮಪ್ಪನಿಗೆ ಏನಾರ ಗೊತ್ತಾಗಿ ಕಸಬಾರಿಗೆ ತಗೊಂಡು ನನ್ನ ಓಡಾಡಿಸಿ ಓಡಿಸೋಕ್ ಮುಂಚೆ ಮೊದಲು ನನ್ನ ಬೆಕ್ಕಿನ ಮರಿ ಹುಡುಕೊಡ, ನಿನಗ ಪುಣ್ಯ ಬರುತ್ತ. ಪಕ್ಕು ಮಾಮ.
ಏ ನೀವು ಒಂದು ಬೆಕ್ಕಿನ ಮರಿ ಸಲುವಾಗಿ ಅವಂಗ ಮಾವ ಮಾವ ಅಂತೀಯಲ್ಲ, ಒಂಚೂರ ಬುದ್ಧಿಗೀತೆ ಐತಿಲ್ಲ ಅಂತಾನೆ.
ಏಯ್ ಮುಚ್ಬಾಯ್, ನಿಂದೇನು ನಡ್ಬರ್ಕ್ ಹಿಟ್ಟಿ? ನಾನು ಬೆಕ್ಕಿನ ಮರಿ ಇಲ್ಲ ಅಂತ ನಾ ಬಡ್ಕೊಳಕತ್ತೀನಿ, ಬಂದಾನೇವ.
ಏ ಏ ಸಾಕ್ ನಿಲ್ಸ. ಅಯ್ಯ ಯಾ ಬಿಡ್ರಿ ಮಗ ಅದನ್ನ ಅಲ್ಲಲೇ ಲೆಕ್ಕ. ಈ ಪದ್ದು ನನ್ನ ಹುಡುಗಿದಾಳ, ಈಕಿ ನನ್ನ ಮಾಮ ಅಂತನ ಕರೀಲಿ, ಇಲ್ಲ ಪಕ್ಯ ಅಂತನ ಕರೀಲಿ, ಈಕಿ ಎಲ್ಲಿ ಹೋದ್ರಲ್ಲ ಅಲ್ಲಿಗೆ ನಾನು ಬಂದೇ ಬರ್ತಾನೆ.
ಸಾಕ್ ನಿಂದಿರ್ಸಲೇ ಅಪ್ಪ ಮಗನ, ಸಾಕು ನಿಂದಿರ್ಸ. ಯಾಕೆ ಮುಂದೆ ಮುಂದೆ ಓಡ್ತಿದ್ದಿ? ಇನ್ನೂ ಬೆಳಕಿರಿದು ಬಹಳ ಹೊತ್ತೈತಿ, ಓಡಾಕ ಹೋಗಬೇಡ. ಆಕಿ ಈಗ ನಿನ್ನ ಚೊಣ್ಣ ಬಿಚ್ಚಿ ಕೊಡ ಅಂತಾಳ, ಕೊಡು ಮೂರು ಮೂಲಿ ಚೊಣ್ಣ ಬಿಚ್ಚಿ ಕೊಡು.
ಏ ಪಿಂಡಿ ಮಗನ, ಈಗ ಈ ಪದ್ದು ನನ್ನ ಹುಡುಗಿದಾಳ, ಈಕಿ ನನ್ನ ಚೊಣ್ಣನಾರ ಕೇಳಿ ಕಡೆಗೆ ಆ ಚೊಣ್ಣದೊಳಗಿರತು
ಏಯ್ ಮುಚ್ಬಾಯ್,
ನಡಿಯ.
ನಿಂದ್ರಸೋ ಯಪ್ಪ, ನಿಮ್ಮ ಮಾತು ಬ್ಯಾಡ.
ಅಲ್ಲ ಮುಂದೆ ಏನಂತ ಹೇಳಿದ್ರಾಗ ನೀನು ಬಂದು ಬಜ ಅಂದ್ರ ಈಕಿ ಚೊಣ್ಣನಾರ ಕೇಳಿ ಗೆಳೆಯ, ಚೊಣ್ಣದೊಳಗಿರತ್ತು ತುಳಸಿ ಗಿಡನಾರ ಹಚ್ಚಿ ಪೂಜೆ ಮಾಡ್ಲಿ ಅಂದೆ.
ತುಳಸಿ ಗಿಡ ಪೂಜೆ ಮಾಡಕ್ ಅಲ್ಲೇ ಜಾಗ ಇರ್ತದ, ಬೇರೆ ಕಡೆ ಎಲ್ಲೂ ಇರೋದಿಲ್ಲ.
ಇರ್ತೈತಿ ಆ ಜಾಗನ ಹಂಗ ಇರ್ತೈತಿ, ಎರಡು ದುಂಡಿ ಒಂದ್ ಕಡ್ಡಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಹಾ, ಹಾಗಾದ್ರೆ ನೀನ ಮಾಡ್ಕೊ 24 ಗಂಟೆ ಕುಂತು.
ಮಾಡಕ್ ನೀ ಮಾಡಿದ ಮೇಲೆ ನಾವು ಹಂಗ ಒದ್ನಿ ಗಡ್ಡಿ ವಾತಿ ತಗನಾರ.
ನಿಂದು ಮಾಡೋ ಕರ್ಮ ನಮಗೆ ಯಾಕೋ ಮಾರಾಯ.
ಏ ಕರುಮ ಆದಾಗ ಬುರುಮ್ ಆಗದ,
ಹೋಗ್ಲಿ ಬಿಡ, ಬೇಡ ನನಗ ಈಗ ನನ್ನ ಬೆಕ್ಕಿನ ಮರಿ ಬೇಕು.
ಸ್ವಲ್ಪ ತಡಿಯ.
ಅಲ್ಲೇ ಪತ್ತು ಬರ್ರಿ ಅವಂಗ ಮಾವ ಮಾವ ಅನ್ಕತ ಹೋದ್ರ ನಾವ್ ಯಾವ ಮಠಕ್ಕೆ ಹೋಗಿ ಏನ್ ಅಲ್ಲೇ ಕುತ್ಕೋಬೇಕ ಅಂತಾನೆ.
ನಾ ಅವ್ನಿಗೆ ಮಾವ ಅಂದ್ರೆ ನಿನಗೇನಾಕೈತಿ?
ನನಗ ಒಂದು ಚೌಳು ಕಡ್ದಂಗ ಆಕತಿ. ಬರೀ ಒಂದು ಬಗ್ಗೆ ಮಾವ ಅಂದ್ರ ಇನ್ನೊಬ್ಬನ ತ್ರಾಸ ಆಗಲ್ಲ ಏನ?
ಚೇಳಲ್ಲ, ಅದ್ರ ಮೇಲೆ ಇನ್ನೂ 108 ಕಡಿಲಿ. ನನಗ ನನ್ನ ಬೆಕ್ಕಿನ ಮರಿ ಬೇಕಾಗೈತಿ, ಅದಕ್ಕ ನಾ ಅವ್ನಿಗೆ ಮಾವರ ಅಂತ ನೀನು ಅಂತ ಸುಮ್ಮನೆ ನಿಂದ್ರಲೇ.
ಅಲ್ಲ, ನಿನ್ನ ಇಡೀ ಊರ್ ತುಂಬಾ ಓಣಿ ಓಣಿ ಮನಿ ಮನಿ ಹುಡುಕ್ಯ ಬಂದವ ನಾನು ನಿನ್ನ ಕರ್ಕೊಂಡು ಹೋಗಿ ಅಂತದ್ರಾಗ ಈಗ ಅವಂಗ ಮಾವ ಅಂದ್ರ ನನಗೆ ಉರಿಯೋದಿಲ್ಲ ಮತ್ತ.
ಏ ಏ ಗೆಳೆಯ, ನಿನಗೆ ಎಷ್ಟೆಲ್ಲ ಮಾಮ ಅನ್ಸ್ಕನ ಚಟ ಇರ್ಬೋದಲ್ಲೇ, ಅಲ್ಲಲ್ಲೇ ನಿನಗಿಷ್ಟು ಮಾಮ ಅನ್ಸ್ಕನ ಚಟ ಇದ್ರ ಮಗನ ಟೋಲ್ ಗೇಟಿಗೆ ಹೋಗಿ ನಿಂದ್ರಲ್ಲೇ. ಹಂಗ ನೀ ಹೋಗಿ ನಿಲ್ಲದ್ರಾಗ ಹೇ ಮಾಮ ಹೇ ಮಾಮ ಹೊಡಿತೇನ ಅವ್ನ ಗಜ್ಜ ಅಂತಾರ.
ಅಯ್ಯೋ ಶಿವನ, ಸೇಮ್ ಡಿಟ್ಟೋ ಹಂಗ ಮಾಡ್ತಾನ್ರಿ ಅಪ್ಪ. ಎಲ್ಲಿ ಬೆಂಗಳೂರು ನೆಲಮಂಗಲ ಟೋಲ್ ಗೇಟ್ನ್ಯಾಗ ಏ ಮಾಮ, ಏ ಮಾಮ, ಏನ್ 6 ತಿಂಗಳು ಅಡ್ಮಿಷನ್ ಆಗಿದ್ದೇನ ಅಂತಾನೆ.
ಯಪ್ಪ, ಸಾಕು ಮಾಡೋ ನಿನ್ ಮಾತು. ಪಾಪ, ಅದಕ್ಕೆ ಯಾಕೆ ಹಂಗ ಮಾಡಕತ್ತಿ? ಆತು, ನಾನ್ ನಿನಗೆ ಮಾವ ಅಂತೀನಿ, ಹೆಂಗಾರ ಮಾಡಿ ಹುಡುಕೊಡ.
ಅಲ್ಲ, ಇಲ್ಲಿ ಸುದ್ದ ಆತ್ ನೋಡು. ಅಲ್ಲ, ಈಗ ನಾ ಬೆಕ್ಕಿನ ಮರಿ ನಿನ್ ಕೈ ಕೊಟ್ಟೆ ಅಂದ್ರ ಹಂಗ ಸೀದಾ ಪುಸ್ತಕನ ಹಿಂಗ್ ಇಟ್ಕೊಂಡ ಹೊಂಟ್ಬಿಟ್ಟೆ. ಆಮೇಲೆ ನೀ ಹೋದಿಂದ ನಾವಿಬ್ರು ಇಲ್ಲೇನ ಚೊಕ್ಕ ಆಡೋಣ, ಕೋಲಾಟ ಆಡೋಣ.
ಆತು, ಮತ್ ನಾ ಈಗ ಏನ್ ಮಾಡ್ಬೇಕು ಅದನ್ನಾರ ಹೇಳು.
ಇನ್ನು ಏನ್ ಮಾಡ್ಬೇಕಂತ ಕೇಳ್ತೀಯಲ್ಲ ಹುಡುಗಿ, ನಿನ್ನ ಮ್ಯಾಗಿನ ಕಂಠದಿಂದ ಈ ಸೊಂಟನ ಗಿರ್ರ ಅಂತ ತಿರುಪಿ ತಳ ಹಂಗ ಜುಳು ಜುಳು ನೀರ್ ಬರಂಗ ಒಗಿ ಬಂದ.
ಅಡಿ 9
ಏನ್ ನೋಡ್ಯಾ?
ಪ್ರೀತಿ ಮಾಡುವೆ ಚಲುವೆ ನಾನು ನಿನ್ನ, ಪ್ರೀತಿ ಮಾಡುವೆ ಚಲುವೆ ನಾನು ನಿನ್ನ, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನದು ನೀ ಮಾಡಿದ್ದು?
ಪ್ರೀತಿನ
ಏನ್ ಎತ್ತು ನಿನ್ನ ಗಾಂಡೀವ ಹೂಡುತ್ತೇನೆ ನನ್ನ ಪಾಸು ಪತಾತ್ರ.
ಮೊದಲು ನಿಂದೆತ್ತು, ಆಮೇಲೆ ಅವ್ರು ಎತ್ತಾರ.
ಪ್ರೀತಿಯ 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 ಪ್ರೀತಿಯ
ಪ್ರೀತಿ ಮಾಡುವೆ ಮಾವಯ್ಯ ನಾನು ನಿನ್ನ, ಪ್ರೀತಿ ಮಾಡುವೆ ಮಾವಯ್ಯ ನಾನು ನಿನ್ನ, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ. ಮಾಡಿದ್ದು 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 ಮಾಡಿದ್ದು. ಏನ ಮಾವ?
ಪ್ಯಾರ್ ಮೊಹಬ್ಬತ್.
ಪ್ರೀತಿಯ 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 ಪ್ರೀತಿಯ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲಿಫ್ಟ್ ಗಾಡಿತು ವಾಹನ ಸರಳ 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 ಸರಳ.
ಮುಟ್ಟಲು ಇಲ್ಲೇ ಬಂತು ಸ್ವರ್ಗ. ಎಲ್ಲ ಓಲಾಡುವ, ಎಲ್ಲ ತೇಲಾಡುವ, ಕುಣಿಯೋಣ ನಲಿಯೋಣ ಒಂದೇರಿ.
1 2 3 4. ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನ್ ಮಾಡಿದ್ದು ಮಾವ?
ಪ್ರೀತಿ ಇಲ್ಲ, ಚಾನ್ಸೇ ಇಲ್ಲ.
ಪ್ಯಾರ್ ಮೊಹಬ್ಬತ್ ಪ್ರೀತಿಯ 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 ಪ್ರೀತಿಯ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ, ಎಡೆ ಎಡೆ ಬಾರಲು ನೀ ಸನಿಯ, ಆಹಾ, ತೊಡಗುವ ಮಳೆಯ ನೋಡಿದೆಯ, ವಿರಹದ ಕಥೆಯ ಕೇಳುವೆಯ, ಚಳಿ ಚಳಿ ಅಮ್ಮಮ್ಮ.
ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ ಆಸೆಯು ಬಂದಿದೆ ನನ್ನಲ್ಲಿ ನನ್ನಲ್ಲಿ. ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನ್ ಮಾಡಿದ್ದು ಮಾವ?
ಪ್ಯಾರ್ ಮೊಹಬ್ಬತ್ ಪ್ರೀತಿಯ ಪ್ರೀತಿಯ ಲಾಲಲ ಲಾಲಲ
ಲಾಲಲ ಲಾಲಲ.
ಲಾಲಲ ಲಾಲಲ.
ಲೇ ಸಾಕ್ ನಿಂದ್ರಿಸ್ರಲೇ ಮಂಗ್ಯ ನನ್ನ ಮಕ್ಕಳ. ನಡ ರೋಡಿನಾಗ ನನ್ನ ಮಗಳು ನಿಲ್ಸ್ಕೊಂಡು ಏನೋ ದೊಡ್ಡಾಟ ಶುರು ಮಾಡಿರೇನೋ ಪಿಂಡ್ರಿ ಪಿಂಡ್ರಿ ನನ್ನ ಮಕ್ಕಳ. ಲೇ ನೀನ್ ನವನು ಮಧ್ಯಾಹ್ನದಾಗ ಹತ್ತಿ ಹೊಲದಾಗ ಹುಟ್ಟಿದ ಕೂಸ ಎಲ್ಲೆ ವಾಡಿನ ಕೂಸು ಅಂತಾನೇ.
ಅಲ್ರಿ ಅಜ್ಜ, ಅಲ್ರಿ ಈ ಕೂಸಿನ ಮೇಲೆ ನೀವು ಯಾಕೆ ಚಿಂತೆ ಮಾಡ್ತೀರಿ? ಇಲ್ಲೇ ಇಲ್ಲ ಅಂಗನವಾಡಿಗೆ ಹೋಗಿರ್ಬೇಕು. ಈಗ ಕೈಯಾಗ ಒಂದು ಉಂಡಿ ಹಿಡ್ಕಂದ ಹೆಚ್ಚ ಅಂತ ಓಡಿ ಬರ್ತೈತೆ ನೋಡ್ರಿ.
ಈಗ ಇಲ್ಲೇ ಇಲ್ಲೇ ಹೋಗಿರ್ಬೇಕು. ಮನೆಗೆ ಬಂದಂದ್ರ ನಿಮ್ಮ ಮಗಳು ದೊಕ್ಕನ ಹಾಲು ಕುಡಿಸಿ ಪಾಪ ಅಂಗನವಾಡ್ಯಾಗ ಮೊದ್ಲ ಉಂಡಿ ಕೊಟ್ಟಿರ್ತಾರ, ಅವು ನೆಟ್ಟಿ ಹಸುಗಲ್ ಬಿಸಿಲು ಬೇಯಿಸಿರ್ತಾರ. ಹಂಗ ಚೊರ್ರ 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 ಅಂತ ಅಂಗಳದಾಗ ಹಂಗ ಗಿಂಪಿ ಇಡ್ತತೆ. ಇಟ್ಟು ಕೂಡ್ಲೆ ನೀನ್ ಬರ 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 ಅಂತ ಬಿಸಿನೀರು ಹಾಕಿ ತೊಳೆದು ಆಡಾಕ ಬಿಡು, ಆಡ್ತೈತೆ ಅದು.
ಯಪ್ಪ, ನಿನಗ ಬೆಕ್ಕು ಕಡ್ದದ ವಿಷಯ ಗೊತ್ತಾಗೋತಾ?
ಥೂ, ನಿನ್ನ ಅವನು ಬೆಕ್ಕು ಕಳೆದ ಅಷ್ಟಲ್ಲೋ ನಿನ್ನ ಅವನು, ಅದು ಸತ್ತು ಬಿದ್ದದ್ದು ನೋಡಿ ಹೊಟ್ಟೆ ಸಂಕಟ ಬಿದ್ದು ಓಡಿ ಓಡಿ ಬಂದೇನೋ ನಿನ್ನ ಅವನು.
ರೀ ಅಜ್ಜರ,
ಸಮಾಧಾನ ಮಾಡ್ಕೊಯಪ್ಪ, ಹಂಗೆಲ್ಲ ಏನಾಗಿಲ್ಲ. ನೀನು ಅದನಲ್ಲ, ಅದನ್ನ ಸ್ವಚ್ಛಾಗಿ ತೊಳೆದು ಮನೆಯಾಗಿಟ್ಟು ಬಂದಾನ.
ರೀ ಅಜ್ಜರ, ನಿಮ್ಮ ಬೆಕ್ಕಿನ ಮರಿ ಕಳ್ದತ್ತೇನ್ರಿ? ಮತ್ತದ್ರ ಸ್ವಚ್ಛ ಬಿದ್ದತ್ತೇನ್ರಿಪ್ಪ?
ಅಲ್ಲಲ್ಲಿ ಮತ್ತೆ ಸತ್ತು ಬಿದ್ದತೆ ಅಂತ ಕೇಳಾಕತ್ತೇನೋ ಪಿಂಡ್ರಿ ನನ್ನ ಮಗನ. ನಮ್ಮ ಬೆಕ್ಕಿನ ಮರಿ ಮೈ ತೊಳೆದ ಪಿಂಡ್ರಿ ಮಗ ಇವನ ನೆನವ.
ಹ್ಞೂ ರೀ ಅಜ್ಜರ, ಗಟರ್ದಾಗ ಬಿದ್ದು ಬೆಕ್ಕಿನ ಮರಿನ ಮ್ಯಾಗ ಎತ್ಕೊಂಡು ಮೈ ತೊಳೆದು ನಮ್ಮ ಮನೆ ಮಾಡಿ ಮ್ಯಾಗಿಟ್ಟು ಬಂದೇನೆ.
ಹೌದ್ರಿ ಅಜ್ಜರ, ಹೌದ್ರಿ. ಇವನ ನೋಡ್ರಿ ಪಾಪ ಗಟರದಾಗ ಬಿದ್ದದ್ದು ಮಗ್ಗಿನ ಮರಿನ ಒಂದು ಸೊಂಟ ಮಠ ಗಟರದಾಗ ಇಳಿದು ವರ್ಧಾ ನದಿಯಾಗ ಹೋಗಿ ಮತ್ತೆ ಜಳಕ ಮಾಡಿ ಚಂದ ಅದ್ನ ತೊಳೆದು ಅವ್ರ ಮನಿ ಒಟ್ಲು ಮ್ಯಾಲ ಇಟ್ಟು ಬಂದಾನಂತ್ರಿ.
ಹೌದನಲ್ಲಿ ನಮ್ಮ ಬೆಕ್ಕಿನ ಮರಿ ಮೈ ತೊಳೆದ ಪಂಡಿತ ನೀನ ಏನಪ್ಪ?
ನೋಡ್ರಿ ಅಜ್ಜರ, ಅಲ್ಲೇ ಡೈರೆಕ್ಟ್ ಹೊಂಟಿದ್ರಿ, ಅಲ್ಲಿ ಗಟರದಾಗ ಬಿದ್ದಿತ್ತು, ಅದನ್ನ ಎತ್ಕೆ ಬಂದು ಮೈ ತೊಳೆದು ನಮ್ಮ ಮನ್ಯಾಗ ಇಟ್ಟು ಬಂದೇನ್ರಿ.
ಎಷ್ಟು ಚಂದ ಹೇಳ್ತಿಲ್ಲ ಮಂಗ್ಯ ನನ್ನ ಮಗನ, ಎಷ್ಟು ಚಂದ ಹೇಳ್ತಿಲ್ಲ. ನಿನ್
ಏ ಅಯ್ಯಪ್ಪ, ಬಿಡ್ರಿ ಅಜ್ಜರ, ಹೊಡಿಬೇಡ್ರಿ, ತಡ್ರಿ. ಲೇ ಲಕ್ಯ, ಹೊಡ್ಯಾಕ ನೋಡ್ಕೊಂತ ಹಂಗ ನಿಂತಿಯಲ್ಲ ಲೇ ಮಗನ, ಬಾರ ಈ ಮುದುಕನ ಕೈಯಿಂದ ಬಿಡಿಸ್ಬಾರ್ರಿ, ಬಿಡಿಸ್ಬಾ.
ಹೌದಲೇ ನನ್ನ ಲಕ್ಕವನ ಮಗನ, ಆಗಲ್ಯಾಗ 100 ರೂಪಾಯಿ ಕೊಡ್ತೇನೆ ಮಗನ, ಶಗನೋಳಿ ಅಣ್ಣನ ಅಂಗಡಿಯಾಗ ಹೋಗಿ ಬಜ್ಜಿ ತಿಂದು ಬಾರ್ಲೆ ಅಂದ್ರೆ ಎಲ್ಲಿ ಕೇಳಿದಿ ನನ್ನ ಮಾತ? ಏ ನಿನ್ನ ಮುದಿಯ ಅಗಿ ಅವ ಅಗಿ ಹತ್ತ ಇನ್ನು ನಾಲ್ಕು ಅಗಿ ಅವಂಗ.
ಮತ್ತವ್ರಿಗೆ ಕೈ ಬಿಡು ಮಗನ. ಏ ಅಜ್ಜರ, ಸ್ವಲ್ಪ ತಡೀರಿ, ಹಂಗ್ಯಾಕ ಅಷ್ಟು ನೀವು ಹಿರಿಯರ್ಕೆ ಬರ್ತೀರಿ? ಏ ನೀನು ಮೊದ್ಲ ಹೊಡೆದ ಜಗದಾಗ ಮತ್ತೆ ಹೊಡ್ಯಾಕ ಬರ್ತಾನೆ ಮಗ. ಅದು ಹಂಗ ಅವನವನು ಬಗ್ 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 ಉರಿಯಾಕತ್ತೈತಿ, ಮತ್ತೆ ಹೊಡೆದ ಜಗದಾಗ ಹೊಡ್ಯಾಕ ಬಂದಾನ.
ಯಪ್ಪ, ಪಾಪ ಅವನು ಎದಕ್ ಬಡಿಯಕೊಂಟಿ ನೀನು? ಅವನು ನಮ್ಮ ಬೆಕ್ಕಿನ ಬರೀ ಜೀವ ಉಳಿಸ್ಯಾನ, ಸ್ವಲ್ಪ ವಿಚಾರ ಮಾಡು.
ತೂ ಇವನು ಅವನು ಇವನ ಬಗ್ಗೆ ಹೇಳಕತ್ತಿ ನೀನ್ ಅವನು ಇವ ನಮ್ಮ ಬೆಕ್ಕಿನ ಮರಿ ಜೀವ ಉಳಿಸಿಲ್ಲವ. ಈ ಮಂಗ್ಯ ನನ್ನ ಮಗ ನಮ್ಮ ಬೆಕ್ಕಿನ ಮರಿ ಜೀವ ತೆಗೆದವದಾನ. ಯವ್ವ, ಊರಾಗಿನ ಜನ ಅಲ್ಲೆಲ್ಲರೂ ಕೂತ್ಕೊಂಡಿದ್ರ ಯಾಕ ಒಂಟಿ ಕುಟ್ಟಪ್ಪ ಅಂತ ಕೇಳಿದ್ರು. ಇಲ್ಲಪ್ಪ, ನಮ್ಮ ಬೆಕ್ಕಿನ ಮರಿ ಕಳದತಿ ಅಂತ ಹೇಳಿದ. ಆ ವಾಲಿಕ ನಾಗಪ್ಪ, ಏ ಅಲ್ಲಿಲ್ಲ ಕುಟ್ಟಪ್ಪ, ಅವ ಇವ ಪಟ್ಕನ ಹೊಟ್ಲು ಮ್ಯಾಗ ಸತ್ತು ಬಿದ್ದತಿ ಅಂತ ಹೇಳಿದವ.
ಏನ್
ಸತ್ತು ಬಿದ್ದತಿ ಅಂತ ಹೇಳಿದ್ನೋ ಮಗಳ.
ಏನ್ರಿ ಆಚಾರ, ಮತ್ತೆ ಬೆಕ್ಕಿನ ಮರಿ ಸತ್ತು ಬಿದ್ದೈತೆ ಏನು?
ಏನು ಗೊತ್ತಿಲ್ಲ ನೋಡಿ ಮಗಗ, ಮಾಡೋದೆಲ್ಲ ಮಾಡಿ ಬಿಟ್ಟು ಪಾಪ ಆ ಬೆಕ್ಕಿನ ಮರಿ ಕೊಂದಿತ್ತಲ್ಲಿ.
ಏ ಈಗ ಏನ್ ಮಾಡಿ ಅಂತಂದು ನಿಜ ಹೇಳು. ನಮ್ಮಪ್ಪ ಅಷ್ಟು ಬಡ್ಕೊಳಕತ್ತಾರ, ಹೇಳಕ್ಕಾಗ್ವಲ್ದ? ಹೇಳೇ ನಿನ್ನವನ.
ಇಲ್ಲಿ ಸುದ್ದ ಆತ್ ನೋಡು. ಅಲ್ಲೇ ಪದ್ದ ಏನು ನಡೀತಂತ ಹೇಳಿದ ಮ್ಯಾಗ ಅವಾಗರ ನನ್ನ ನಂಬ್ತೀಯಲ್ಲ, ಅಷ್ಟ್ ಯಾಕೆ ನಂಗ ನೋಡ್ ಪದ್ದ. ಇದೇ ದಾರಿ ಹಿಡ್ಕೊಂಡು ಹಿಂಗ ಹೊಂಟಿದ್ದೆ, ಅಲ್ಲಿ ಒಂದು ಬೆಕ್ಕ ಗಡ್ಡದಾಗ ಬಿದ್ದು ಮ್ಯಾವು ಮ್ಯಾವು ಅಂತ ಒದರಾಕತ್ತಿತ್ತ. ಇನ್ಮೇಲೆ ನನಗೂ ನನ್ನ ಮೇಲೆ ಅನುಮಾನ ಪಡ್ತೀಯಲ್ಲ, ಏನ್ ನಡೀತೆ ಅಂತ ಹೇಳಿದ್ರ ಅವಾಗ ನೀನ್ ನಂಬ್ತೀಯಲ್ಲ, ಅಷ್ಟ್ ಯಾಕೆ ನಂಗೆ. ಇದೇ ದಾರ್ಯಾಗ ಹೊಂಟಿದ್ದೆ, ಅಲ್ಲಿ ಒಂದು ಗಟಾರದಾಗ ಬೆಕ್ಕಿನ ಮರ ಬಿದ್ದು ಮ್ಯಾವು ಮ್ಯಾವು ಅಂತ ಒದರಾಕತ್ತಿತ್ತ. ಅವಾಗ ನಾನು ಹೋಗಿ ನೋಡ್ತಾನೆ, ಇದೇ ಪದ್ದನ್ ಬೇಕಂತ ತಿಳಿದು ಅದನ್ನ ಮ್ಯಾಕ್ ಎತ್ತಿಗೆ ಬಂದು ನಮ್ಮ ಗೌಡ್ರ ಅಂಗಡಿಗೆ ಹೋಗಿ ಶಾಂಪೂ ತಗೊಬಂದೆ, ನಮ್ಮ ಚಿಕ್ಕಣ್ಣರ ಅಂಗಡಿಗೆ ಹೋಗಿ ಸೋಪ್ ತಗಂದೆ, ನಮ್ಮ ನೀಲಮ್ಮರ ಅಂಗಡಿಗೆ ಹೋಗಿ ನನಗೆ ಕೈಗೆ ಹಾಕೋ ಬ್ಲೌಸ್ ತಗೊಬಂದೆ. ಅದನ್ನ ಹಾಕಿ ನಿನ್ನ ಬೆಕ್ಕಿನ ಮರಿಗೆ ಹೆಂಗ ಚಂದ ನಾಯಿ ಗುಂಡಿಗೆ ಹೋಗಿ ಹೆಂಗ ತಿಕ್ಕಿ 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 ತೊಳೆದೆ. ಆದ್ರೆ ಅವನು ಟಣಕ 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 ಹಾರಾಡಕತ್ತ, ಎಲ್ಲ ಇದ್ರ ಅವನು ತಂಡೈತೆ ಟಣಕ ಟಣಕ ಹಾರಾಡಕತ್ತೈತೆ ಅಂತ ಹೇಳಿ ಅದನ್ನ ಏನಿಲ್ಲ ಚೆಂಡು ಹಿಂದ್ ಕಾಲು ಹಿಡ್ಕಂದ ಅರ್ಬಿ ಹಿಂಡಿದಂಗ ಮಿರಿಬ್ಯಾಡಿ ಹಿಂಡಿ ಬಿಟ್ಟೆ. ಅವಾಗ ಸುಮ್ಮ ಅಂತ ಅಬಾಬಾಬ ಈಗ ತಂಡಿ ಬಿಡ್ತಂತ ಹೇಳಿ ಅವಾಗ ನಮ್ಮ ಮಾಡಿ ಮನೆ ಮ್ಯಾಗ ಹೋಗಿ ನನ್ನ ತಂತಿ ಮ್ಯಾಲ ಒಣಗ್ಲಿ ಅಂತ ಒಣಗಿಸಿ ಬಂದ ನೋಡ ಪದ್ದ.
ಅರ್ಬಿಡು.
ಕೊಂದೆಲಲೆ ನಮ್ಮ ಬೆಕ್ಕಿನ ಮರಿ ಕೊಂದೆಲಲೆ ಪಿಂಡ್ರಿ ಮಗನ. ಅಲ್ಲಲೆ ಗೌಡ್ರ ಅಂಗಡಿಗೆ ಹೋದಿ ಯಾರು ಶಾಂಪು ತಂದೆ ಅದು ಓಕೆ, ಚಿಕ್ಕಣ್ಣನ ಅಂಗಡಿಗೆ ಹೋದಿ ಸೋಪ್ ತಂದೆ ಅದು ಓಕೆ, ನೀಲಮ್ಮನ ಅಂಗಡಿಗೆ ಹೋಗಿ ಈ ಮಾಲ್ ಹಿಂಗ ಹರಿದು ಹಾಕ್ಯಂದು ಕೊಡ್ಕ್ಯಂದು ಹಿಂಗ ತಿಕ್ಕಿ ಆದ ಮಬ್ಬನ್ಯಾಗಲೆ ಅರಿವಿ ಒಗದಂಗ ಒಗದ ಮಗ ನಮ್ಮ ವಿಚಾರಿಸ್ಕೊತಾನೆ ತಪ್ಪಿಗೆ ತಕ್ಕಂದೆಲ್ಲ ಆಮೇಲೆ ಸೇರ್ಸಿರ್ತಾನೆ. ಅರಿವಿ ಒಗದಂಗ ಒಗದ ಇನ್ನು ಮಿರಿಬಾಡಿ ಹಿಂಡಿದ್ರ ಬದುಕ್ಯಾರ ಬದುಕೇತನಲ್ಲಿ ಅದು. ನನಗೆ ಪೀಡ್ಸ್ ಬಂದಲ್ಲ ಮಗನ ತಿಕ್ಕಾಕ ಬದುಕ್ಯಾರ ಬದುಕೇತನಲ್ಲಿ ಅದು.
ಏನು
ಅದಕ್ಕ ಸತ್ ಬಿದ್ದತ್ತಲ್ಲಿ ಲೇ, ಅದಕ್ಕ ಸತ್ತು ಬಿದ್ದತಿ.
ಬೆಕ್ಕು ಮತ್ತೆ ಬೆಕ್ಕಿನ ಮರಿ ಸಾಯ್ತ ಏನ? ಏ ನೆಕ್ಯ, ಇವ್ ಲೇ ಲಕ್ಯ, ಇವನವನು ಇವ ಯಾಕ ಗರಂ ಆಗ್ಯಾನ? ಬಾರ್ಲೇ ಇಲ್ಲಿಂದ ಹೋಗ್ಯಾನ ಬಾರ್ಲೇ.
ಬಿಡಲೇ ನಿನ್ ಬಿಡಲ್ಲ.
ಏ
ಏ ಬಿಡು, ಬಿಡಲ್ಲ ಇಲ್ಲಿ, ಬಿಡಲ್ಲ, ಬಿಡು ಬಿಡು ಇಲ್ಲಿ ಬಿಡು.
ಉಶ್ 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 ಉಶ್. ಅಯ್ಯ ಅಯ್ಯ ಅಯ್ಯ.
ಲೇ ಲೇ ಮಂಜ, ಏ ಎಲ್ಲಿ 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 ಹೋದ್ರ ಅವ್ರ ಮಗಳ? ಎಲ್ಲಿ ಹೋದ್ರ ಅವ್ರು? ಎಲ್ಲಿ ಹೋದ್ರ ಅವ್ರು?
ಎಟ್ರ ನಿಗರಾಡ್ತಿ ಅಂತೀನಿ ನಾನು. ಇಟ್ಟೋ ಮತ್ತ ನೀನ್ ಹಿಡ್ಕೊಂಡು ಜಾಡ್ ಜಾಡ್ಸ್ ಹೋದ್ನಲ್ಲ ನಿನ್ ಹೆಣ ಎತ್ತಿ.
ಇಲ್ಲಿದ ಅವಾಗ ನನ್ನ ಕಣ್ಣು ಬಿಟ್ಟಿದ್ರ ಅವನ ಹಂಗ ಹಿಡಿದು ಹೆಚ್ಚಿಗೆ ಮಾಡಿ ನಾನು ತಾಕತ್ ನೋಡಿ ಹೆದರಿ ನೋಡಿದ್ರ ಮಕ್ಕಳವ್ರು ಇಲ್ಲ ಅಂತಂದ್ರ ಚಟ್ನಿ ಚಟ್ನಿ ಮಾಡ್ಬಿಟ್ಟಿದ್.
ನೋಡಿದ್ನಿ ಹೇಳಿ ನಿಂತ
ನಡಿಗ ನೀನ್ ನಾವು ನಡಿ ಮತ್ತೆ.
ಮಗ ನೀನ್ ಕೈಯಾಗ.